ಒಳ್ಳೆಯ ವ್ಯಕ್ತಿಗಳಿಗೆ ಒಳ್ಳೆಯದೇ ಆಗ್ತದೆ ಎಂಬುದಕ್ಕೆ ಇಲ್ಲೊಂದು ತುಂಬ ಉತ್ತಮವಾದಂತಹ ನಿದರ್ಶನ ಹೇಳ್ತಕ್ಕಂಥದ್ದನ್ನು ನಾವು ಕಾಣಬಹುದಾಗಿದೆ. ಕುಮಟಾದ ಓರ್ವ ವ್ಯಕ್ತಿಯವರಲ್ಲಿ ಹದಿನೇಳನೇ ತಾರೀಕಿಗೆ ನಾವು ತಗೊಂಡಂತಹ ಕೆಲಸ ಹದಿನೇಳರಕ್ಕಿಂತನೂ ಪೂರ್ವದಲ್ಲಿ ಅಂತ ಹೇಳಿದರೆ ಸಾಧಾರಣ ಒಂದು ವಾರದ ಮೇಲಾಗಿದೆ ಆಸ್ಪತ್ರೆಯಲ್ಲಿ ಇದ್ದು ಅಂತ ಹೇಳುವುದಾಗಿ ಅವರು ಹೇಳಿದರು. ಆದರೆ ನಾವು ತಗೊಂಡಿರ್ತಕ್ಕಂಥದ್ದು ಅಥವಾ ನಮ್ಮನ್ನು ಅವರು ಸ್ಪಂದನೆಯನ್ನು ಮಾಡಿರ್ತಕ್ಕಂಥದ್ದು ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು. ಆ ವ್ಯಕ್ತಿಗೆ ವಾತ ಹೇಳ್ತಕ್ಕಂಥದ್ದು ಅಂತ ಹೇಳಿದರೆ ಪಾರ್ಶ್ವವಾಯು ಹೇಳ್ತಕ್ಕಂಥದ್ದು ಆಗಿಬಿಟ್ಟು ಆಹಾರ ಹೇಳ್ತಕ್ಕಂಥದ್ದನ್ನು ಏನನ್ನೂ ತಗೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಪೈಪ್ಗಳನ್ನು ಅಳವಡಿಸಿದರು. ಆನಂತರದಲ್ಲಿ ಯಾವ ಔಷಧಿಯು ಕೂಡ ಸರಿಯಾಗಿ ಕೆಲಸವನ್ನು ಮಾಡ್ತಾ ಇರಲಿಲ್ಲ. ಅಂತಹ ಸಮಯದಲ್ಲಿ ನಮ್ಮನ್ನು ಅವರು ಭೇಟಿಯಾಗಿದ್ದರು. ಹಾಗೆ ಅದಕ್ಕೆ ನಾವು ದರ್ಬಾ ಚಿಕಿತ್ಸೆಯ ಮೂಲಕವಾಗಿ ಪರಿಹಾರವನ್ನು ಕೊಡ್ತಾ ಬಂದ್ವಿ. ಬಂದ ನಂತರದಲ್ಲಿ ಈಗ ನಾಲ್ಕು ದಿವಸದಿಂದಾಗಿ ಅವರು ಆಹಾರಾದಿಗಳನ್ನೆಲ್ಲ ಕರೆಕ್ಟಾಗಿ ತಗೊಳ್ತಾ ಇದ್ದಾರೆ ಅಂತ ಹೇಳುವುದಾಗಿ ಇವತ್ತಿನ ದಿವಸದಲ್ಲಿ ಅಧಿಕೃತವಾಗಿ ಅವರ ಮನೆಯವರು ತಿಳಿಸಿರ್ತಾರೆ. ಮತ್ತು ಅಷ್ಟೇ ಅಲ್ಲದೆ ಮನೆಯಲ್ಲೇ ಅವರು ಗುಣಮುಖರಾಗಿರ್ತಾರೆ. ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಕೂಡ ಅವರಿಗೆ ಸೀರಿಯಸ್ ಆಗಿ ಇರ್ತಾ ಇತ್ತು. ಆನಂತರದಲ್ಲಿ ಕಡಿಮೆ ಆಗ್ತಾ ಬಂದು ಒಂದೇ ವಾರದಲ್ಲಿ ಅವರು ಮನೆಗೆ ಬರ್ತಾರೆ. ಆನಂತರದಲ್ಲಿ ಇವತ್ತಿನ ದಿವಸದಲ್ಲಿ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಪೂರ್ಣ ಅಂತ ಹೇಳಿದರೆ ಸಂಪೂರ್ಣವಾಗಿ ಯಾವ ತೊಂದರೆಯೂ ಕೂಡ ಇಲ್ಲದೆ ಕೈಗಳೆಲ್ಲವೂ ಕೂಡ ಬೆರಳಿಂದ ಹಿಡಿದು ಪ್ರತಿಯೊಂದು ಕೂಡ ಸರಿಯಾಗಿ ಕೆಲಸವನ್ನು ಮಾಡುತ್ತಾ, ಕಾಲುಗಳು ಕೂಡ ಸರಿಯಾಗಿ ಕೆಲಸಗಳನ್ನು ಮಾಡುತ್ತಾ, ಊಟ ಆಹಾರಾದಿಗಳನ್ನು ಕೂಡ ಸರಿಯಾಗಿ ತಗೊಳ್ತಾ ಚೆನ್ನಾಗಿ ಆಗಿರ್ತಕ್ಕಂಥದ್ದು. ಇದು ದೈವಿಕವಾದಂಥ ಶಕ್ತಿಯಿಂದ ಮಾತ್ರ ಸಾಧ್ಯ ಬಿಟ್ಟರೆ ಯಾವುದೇ ರೀತಿಯಾದಂತಹ ಔಷಧಿಯಿಂದ ಈ ರೀತಿಯಾದಂತಹದ್ದು ಆಗಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತ ಕೇಳಿದರೆ ಇಲ್ಲಿ ಔಷಧಿ ಹೇಳ್ತಕ್ಕಂಥದ್ದೇ ಇಲ್ಲ, ಕೇವಲ ಮಂತ್ರಶಕ್ತಿ.
ಆ ಕಂಟಕದಿಂದ ಪಾರಾಗ್ತಾರೆ. ಹಾಗಾಗಿ ಒಳ್ಳೆಯ ವ್ಯಕ್ತಿಗಳಿಗೆ ಪರಮಾತ್ಮನು ಸದಾ ಕಾಲ ಅನುಗ್ರಹವನ್ನು ಮಾಡ್ತಾನೆ ಹೇಳಿದ್ದಕ್ಕೆ ಇದೊಂದು ತುಂಬ ಉತ್ತಮವಾದಂತಹ ವಿಚಾರ. ಹಾಗಾಗಿ ಭಯ ಆತಂಕವನ್ನು ಪಡೆದೇನೆ ಈ ರೀತಿಯಾದಂತಹ ಒಂದು ಚಿಕಿತ್ಸೆಗೆ ಒಳಪಡಿಸಿದರೆ ಎಂತಹ ಕಾಯಿಲೆಯಿಂದಲೂ ಕೂಡ ನಾವು ಗುಣಮುಖರಾಗಬಹುದು. ಮತ್ತು ಅಷ್ಟೇ ಅಲ್ಲದೆ ಸ್ವಲ್ಪ ಸಮಯ ಹಿಡಿಯುತ್ತದೆ. ಈಗ ನಾವು ತಾರೀಖನ್ನು ಎಲ್ಲವನ್ನೂ ಕೂಡ ಬಿಡಿಸಿ ಹೇಳಿದ್ದೇವೆ. ಆ ಥರದ ಸ್ವಲ್ಪ ಸಹನೆ ಬೇಕು. ದುಡುಕಿದರೆ ಅಪಾಯ ಕಟ್ಟಿಟ್ಟ ಬುತ್ತಿ ಆಗ್ತದೆ. ಹಾಗಾಗಿ ದೈವಿಕವಾದಂತಹ ಅನುಗ್ರಹದಿಂದ ಯಾವ ರೀತಿಯಲ್ಲಿ ಮುಂಚೆ ಇದ್ರ ಅದೇ ರೀತಿಯಲ್ಲಿ ಆಗಬರ್ಲಿಕ್ಕೆ ಸಾಧ್ಯತೆ ಉಂಟು. ಅದು ಯಾವ ಔಷಧಿಯೂ ಕೂಡ ಇಲ್ಲದೆ ಇಂಥ ವಿಚಾರ ಅಲ್ಲವ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಇಂಥ ದೈವಿಕವಾದಂಥ ಶಕ್ತಿಯ ಮೊರೆಯನ್ನು ಹೋಗಿ ಒಳಿತನ್ನು ಕಾಣಿ.